ಯುವಾಗಿರೋ ಡೆಡಿಕೇಶನ್ ಅದು ಪ್ಯಾಷನ್ ನೋಡ್ಕೊಂಡ್ ಬಂದಿದ್ದೀನಿ. ಸೊ ನನಗೆ ಎಲ್ಲೋ ಒಂದ್ ಕಡೆ ಗೊತ್ತಿತ್ತು ಇದು ಜನ, ನಾನ್ ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ತರ ಬ್ಯಾನರ್ ಕಿಂತ ಇನ್ಯಾವುದು ಬೇಡ. ಆಮೇಲೆ ಮ್, ಆ- ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳ ಕೇಳಲ್ಲಿ I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು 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 ನೆಗೆಟಿವ್ ಇದು ಹೇಳಿಲ್ಲ.
ಇದಕ್ಕೆ ಪಾಸಿಟಿವ್ ನೆಗೆಟಿವ್ ತಗೋತೀರಾ ಅಂತ ಕೇಳಿದ್ರು.
ಆಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರಲ್ಲಿ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದ್ರೆ ಅಪ್ಪು ಸರ್ ಬಗ್ಗೆ ಅಂದ್ರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನುವಂತ ಪಾಯಿಂಟ್ ಅಲ್ಲಿ ಆ, ತುಂಬಾ ಜನ ಮಾತಾಡ್ತಾರೆ. ಅಪ್ಪು ಸರ್ ಒಳ್ಳೆ ಕಥೆ ಇಷ್ಟ ಆಗಿದೆ, ಸಿನಿಮಾ ಆಗ್ಬೇಕು ಅನ್ನೋ ತಂದ್ರು. ಆ ಒಂದು ಪಾಯಿಂಟ್ ಅನ್ನ ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನ ಕ್ಯಾರಿ ಮಾಡ್ತೀರಿ ಎಕ್ಸಾಕ್ಟ್ ಇಲ್ಲಿ ತನಕ ಒಂದು ಒಳ್ಳೆಯ ಕಥೆಗಳು ಸಿನಿಮಾ ಆಗ್ಬೇಕು ಅನ್ನೋದು?
Just come.
ಈಗ ಒಳ್ಳೆಯ ಕಥೆಗಳು ಸಿನಿಮಾ ಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ. ಸೊ ಅಪ್ಪು ಸರ್ ಕೇಳಿದಂತ ಎಲ್ಲಾ ಕಥೆಗಳು ಸಿನಿಮಾ ಆಗ್ಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾ ಆಗಿದ್ದಾವೆ? ಓಟು ನಂದು ನೆಕ್ಸ್ಟ್ ಒಳ್ಳೆಯ ಕಥೆಗಳು ತುಂಬಾ ಕತೆ ಕೇಳಿರ್ತಿಲ್ಲ ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವು ನಾವೇನ್ ಕೇಳ್ತೀವಿ ಅದು ನಮ್ ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡ decision.
Ashwini ma'am, you are a role model for many people. So recent ಆಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ಅಂತ ಆ, ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮಗೆ ಕೇಳೋದಾದ್ರೆ, ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ತರ ಸ್ವೀಕರಿಸ್ತೀರಾ ಮೇಡಮ್?
ಏನ್ ಚಾಯ್ಸೇ ಇಲ್ವಲ್ಲ, ಲೈಫ್ ಗೋಸ್ ಆನ್. ಸೊ ಅನ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡ್ಸ್ಕೊಂಡು ಹೋಗ್ತಾರೆ.
ಸರಿ.